ಮಹಾರಾಷ್ಟ್ರದ ಮುಂಬೈ ಮತ್ತು ಪುಣೆಯಲ್ಲಿ ಸುರಿತಾ ಇರುವಂತಹ ಮಳೆ ಜನರನ್ನ ಹೈರಾಣಾಗಿಸಿದೆ. ಸಮುದ್ರ ಪ್ರಕ್ಷುಬ್ಧಗೊಂಡಿದ್ದು ತಾಜ್ ಹೋಟೆಲ್ಗೆ ಭಾರಿ ಅಲೆಗಳು ಬಂದಪ್ಪಳಿಸ್ತಾ ಇದೆ. ಈ ಸುದ್ದಿಯನ್ನ ನೋಡೋಣ ಮುಳುಗಿದ ಮುಂಬೈ ನ್ಯೂಸ್ ಟಾಪ್ 9ನಲ್ಲಿ.
ವಾಣಿಜ್ಯ ನಗರಿ ಮಹಾರಾಷ್ಟ್ರದ ರಾಜಧಾನಿ ಮುಂಬೈನಲ್ಲಿ ಭಾರೀ ಮಳೆಯಾಗ್ತಿದೆ. ಇಲ್ಲಿನ ಥಾಣೆ ಹಾಗೂ ಪಾಲ್ಗರ್ಗಳಲ್ಲಿ ಎಡೆಬಿಡದೆ ಮಳೆ ಸುರಿಯುತ್ತಲೇ ಇದೆ. ಅದೇ ರೀತಿ ಪುಣೆ, ಥಾಣೆ, ರಾಯಗಡ ಮತ್ತು ಪಕ್ಕದ ಪ್ರದೇಶಗಳಲ್ಲೂ ಕೂಡ ವರುಣನ ಹೊಡೆತಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಮುಂಬೈನಲ್ಲಿ ಇಂದು ಬೆಳಿಗ್ಗೆ 8:30ರವರೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ತಮ್ಮ ಮನೆಗಳಲ್ಲಿಯೇ ಇರುವಂತೆ ಜನರಿಗೆ ಮನವಿ ಮಾಡಿದ್ದಾರೆ. ಮುಂಬೈ ಮಹಾನಗರಕ್ಕೆ ನೀರುಣಿಸುವ 7 ಕೆರೆಗಳ ಪೈಕಿ ವಿಹಾರ್ ಮತ್ತು ಮೋದಕ್ ಸಾಗರ್ ಡ್ಯಾಂ ತುಂಬಿದ್ದು ನೀರು ಹೊರಬಿಡಲಾಗ್ತಿದೆ. ಇದರೊಂದಿಗೆ ಮಹಾನಗರಕ್ಕೆ ಕುಡಿಯುವ ನೀರು ಒದಗಿಸುವ 7 ಜಲಾಶಯಗಳ ಪೈಕಿ 4 ಜಲಾಶಯಗಳಲ್ಲಿ ಈಗ ನೀರು ತುಂಬಿದ್ದು, ಇದರಿಂದಾಗಿ ಒಟ್ಟು ನೀರಿನ ಸಂಗ್ರಹ ಸುಧಾರಿಸಿದೆ. ಮುಂದಿನ 24 ಗಂಟೆಗಳಲ್ಲಿ ನಗರ ಮತ್ತು ಉಪನಗರಗಳಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಐಎಂಡಿ ಮುನ್ಸೂಚನೆ ನೀಡಿದೆ. ನಿರಂತರ ಮಳೆಗೆ ಇಡೀ ಮುಂಬೈ ಮುಳುಗಿ ಹೋಗಿದ್ದು, ಸಮುದ್ರ ಕೂಡ ಊರೊಳಗೆ ನುಗ್ಗಿ ಬರುವಂತೆ ಭಾಸವಾಗ್ತಿದೆ. ಮುಂಬೈನ ಗೇಟ್ವೇ ಆಫ್ ಇಂಡಿಯಾದ ಬಳಿ ಅರಬ್ಬಿ ಸಮುದ್ರ ತಡೆಗೋಡೆ ದಾಟಿ ನಗರದೊಳಗೆ ನುಗ್ಗಿ ಬಂದಿದೆ. ನುಗ್ಗಿ ಬರುತ್ತಿರುವ ಭಾರೀ ಗಾತ್ರದ ಅಲೆಗಳು ದಡದಲ್ಲಿರುವ ವಿಶ್ವವಿಖ್ಯಾತ ತಾಜ್ ಹೋಟೆಲ್ಗೆ ಅಪ್ಪಳಿಸುತ್ತಿದ್ದು ಆತಂಕ ಸೃಷ್ಟಿಸಿದೆ. ನವಿ ಮುಂಬೈನಲ್ಲಿ ಸುರಿಯುತ್ತಿರುವ ಮಳೆ ಸವಾರರನ್ನ ಹೈರಾಣಾಗಿಸಿದೆ. ಸಂಪದ ಅಂಡರ್ ಪಾಸ್ನಲ್ಲಿ ಭಾರೀ ಪ್ರಮಾಣದ ನೀರು ನಿಂತಿದ್ದು, ವಾಹನಗಳು ಸಾಗಲು ಭಾರಿ ಹರಸಾಹಸ ಪಡಬೇಕಾಯಿತು. ಅಂಡರ್ ಪಾಸ್ನಲ್ಲಿ ಕಾರುಗಳು ಮುಳುಗುತ್ತಿದ್ದು, ಬಸ್ಗಳು ಕೂಡ ಅರ್ಧ ಭಾಗ ಮುಳುಗಿ ಸಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅಂಡರ್ ಪಾಸ್ನಲ್ಲಿ ನೀರು ನಿಂತ ಪರಿಣಾಮ ಭಾರಿ ಟ್ರಾಫಿಕ್ ಸಮಸ್ಯೆ ಕೂಡ ಎದುರಾಗಿದೆ. ಮಹಾರಾಷ್ಟ್ರದ ರಾಯಗಡ ಜಿಲ್ಲೆಯ ಮಹಾಡ್ ಎಂಐಡಿಸಿ ಪ್ರದೇಶದಲ್ಲಿ ನಿನ್ನೆ ಭಾರಿ ಮಳೆಯ ನಡುವೆ ಸೇತುವೆ ಕೊಚ್ಚಿ ಹೋಗಿದೆ. ಈ ಸೇತುವೆಯು ಕಸ್ಬೆ ಶಿವತಾರ್ ಮತ್ತು ಸಮರ್ಥ ಶಿವತಾರ್ ಗ್ರಾಮಗಳನ್ನ ಸಂಪರ್ಕಿಸುತ್ತದೆ. ಸದ್ಯ ಈ ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕಡಿತಗೊಂಡಿದೆ. ಮುಂಬೈನ ಮೈತಿ ನದಿ ಉಕ್ಕಿ ಹರಿಯುತ್ತಿದ್ದು ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ನಿರಂತರ ಮಳೆಗೆ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದ್ದು, ಡ್ರೋನ್ ಕ್ಯಾಮೆರಾದಲ್ಲಿ ನದಿಯ ಉಗ್ರ ಸ್ವರೂಪ ಸೆರೆಯಾಗಿದೆ. ಸದ್ಯ ನದಿ ಅಪಾಯದ ಮಟ್ಟ ಮೀರುತ್ತಿರುವ ಕಾರಣ ದಡದಲ್ಲಿರುವ ನಿವಾಸಿಗಳಿಗೆ ಎಚ್ಚರಿಕೆ ಸಂದೇಶ ರವಾನಿಸಲಾಗಿದೆ. ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚನೆ ಕೊಡಲಾಗಿದೆ.
ಆಕಾಶಕ್ಕೆ ತೂತು ಬಿದ್ದಂತೆ ಒಂದೇ ಸಮನೆ ಸುರಿಯುತ್ತಿರುವ ಮಳೆಗೆ ಪುಣೆಯ ಲಾವಾಸ ನಗರದಲ್ಲಿ ಅವಾಂತರಗಳ ಸರಮಾಲೆಯೇ ಸೃಷ್ಟಿಯಾಗಿದೆ. ನಿರಂತರ ಮಳೆಗೆ ಭೂಕುಸಿತವಾಗಿದ್ದು, ಕುಸಿದು ಬಿದ್ದ ಕಟ್ಟಡಗಳಲ್ಲಿ ಜನರ ರಕ್ಷಣೆಗೆ ಎನ್ಡಿಆರ್ಎಫ್ ತಂಡ ದೌಡಾಯಿಸಿದೆ. ಮತ್ತೊಂದೆಡೆ ಪುಣೆಯ ಏಕ್ತಾ ನಗರದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತೆರಳಿದ ಎನ್ಡಿಆರ್ಎಫ್ ತಂಡ ರಬ್ಬರ್ ಬೋಟ್ಗಳ ಮೂಲಕ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಮುಂಬೈನ ಬಾಂದ್ರಾ ಪ್ರದೇಶದಲ್ಲಿನ ಜನ ಮಳೆಗೆ ತತ್ತರಿಸಿ ಹೋಗಿದ್ದಾರೆ. ಇಲ್ಲಿನ ಚಿಕ್ಕ ಚಿಕ್ಕ ಮನೆಗಳಿರುವ ಪ್ರದೇಶಕ್ಕೆ ನೀರು ನುಗ್ಗಿ ಬರ್ತಿದ್ದು, ನೀರು ನುಗ್ಗಿ ಬರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿ ಬರುತ್ತಿರುವ ಕಾರಣ ಇಡೀ ಕಾಲೋನಿಯೇ ಮುಳುಗುವ ಆತಂಕ ಎದುರಾಗಿದೆ. ಜನರು ತಮ್ಮ ಮನೆಗಳಿಗೆ ಬೀಗ ಹಾಕಿ ಸುರಕ್ಷಿತ ಪ್ರದೇಶಗಳಿಗೆ ಹೊರಟು ಹೋಗಿದ್ದಾರೆ. ಇತ್ತ ಪುಣೆಯಲ್ಲೂ ಕೂಡ ಭಾರಿ ಮಳೆಯಾಗ್ತಿದೆ. ಇಲ್ಲಿನ ಮುಳಮುತ ನದಿ ಉಕ್ಕಿ ಹರಿಯುತ್ತಿದ್ದು, ನದಿಯ ದೃಶ್ಯ ಭಯಾನಕವಾಗಿದೆ. ನದಿ ಸೇತುವೆ ಮುಟ್ಟಲು ಇನ್ನು ಕೆಲವೇ ಕೆಲವು ಅಡಿಗಳಿದ್ದು, ಜನರು ಸೇತುವೆ ಮೇಲೆ ನಿಂತು ನದಿಯ ರುದ್ರ ರಮಣೀಯ ದೃಶ್ಯ ಕಣ್ತುಂಬಿಕೊಳ್ತಿದ್ದಾರೆ. ಸದ್ಯ ಪುಣೆಯಲ್ಲಿ ಸುರಿಯುತ್ತಿರುವ ಮಳೆ ಈವರೆಗೆ ನಾಲ್ವರನ್ನ ಬಲಿ ಪಡೆದಿದ್ದು ಅಪಾರ ಹಾನಿಯುಂಟು ಮಾಡಿದೆ.